Hi friends, good morning ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೇವೆ, ನೀವು ಚೆನ್ನಾಗಿದ್ದೀರಾ ಅಂತ ನಾವು ಅಂದ್ಕೊಂಡಿದ್ದೇವೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ದಿನಗಳ ನಂತರ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನಮ್ಮ ದಿಯ 4 ದಿನ ಹಾಸ್ಪಿಟ್ಲಲ್ಲಿದ್ದರು. ಯಾಕಂತ ಹೇಳಿದರೆ ಅವಳಿಗೆ ತುಂಬ ಜ್ವರ ಬರ್ತಾಯಿತ್ತು. 104, 105 ಎಲ್ಲ ಜ್ವರ ಬರ್ತಾಯಿತ್ತು. ಒಂದು 2 ಡೇಸ್ ಮೆಡಿಸಿನ್ ಮಾಡಿದ್ವಿ. ಮೆಡಿಸಿನ್ ಮಾಡಿದರೂ ಕೂಡ ಕ್ಯೂರ್ ಆಗಲಿಲ್ಲ ಅಂತ ಹೇಳಿ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದಾಗ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ ಅಡ್ಮಿಟ್ ಮಾಡಬೇಕು ಅಂತ ಹೇಳಿದರು ಪೆಡಿಯಾಟ್ರಿಕ್ಸ್. ಹಾಗೆ ನಾವು ಅಡ್ಮಿಟ್ ಎಲ್ಲ ಮಾಡಿದ್ವಿ. ಹಾಗೆ ಅಡ್ಮಿಟ್ ಮಾಡಿ ಒಂದು 2 ಡೇಸಲ್ಲಿ ಜ್ವರ ಕಮ್ಮಿ ಆಗ್ತಾ ಇರಲಿಲ್ಲ. ಪ್ರತಿ ಒಂದು 2-3-4 ಅವರ್ಸಿಗೆ ಒಂದು ಸಾರಿ ಜ್ವರ ತುಂಬಾ ಬರ್ತಾಯಿತ್ತು. ಹಾಗಂತ ಹೇಳಿ ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟು ಆನಂತರ 3 ಡೇಸ್ ಕಳೆದ ಮೇಲೆ ಜ್ವರ ಕಮ್ಮಿ ಆಯಿತು. ಹಾಗೆ ನಾವು ಹಾಸ್ಪಿಟ್ಲಿದ್ದು ಒಂದು ಚಿಕ್ಕ ವಿಡಿಯೋವನ್ನು ನಾನು ನಿಮಗೆ ಹಾಕಿದ್ದೇನೆ. ಯಾಕಂತ ಹೇಳಿದರೆ ದಿಯಾ ಡೈಲಿ ವಿಡಿಯೋದಲ್ಲಿ ಬರ್ತಾ ಇರ್ತಾಳಲ್ವ, ದಿಯಾನದ್ದೊಂದು ವಿಡಿಯೋ ಇರಲಿ ಅಂತ ನಾನು ಇದರ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಇದು ಗ್ಲೂಕೋಸ್ ಎಲ್ಲ ಹಾಕುವಾಗ ನಮ್ಮ ದಿಯಾ ಹಠ ಮಾಡ್ತಾನೇ ಇದ್ಲು ತುಂಬ. ಅದರ ನಂತರದ ಯಾರಾದರೂ ನೋಡಲಿಕ್ಕೆ ಬಂದರೆ ನೋಡಿ ಎಷ್ಟು ಖುಷಿಯಲ್ಲಿರ್ತಾ ಇದ್ಲು. ನನ್ನ ಅಕ್ಕನ ಜೊತೆ ನೋಡಿ ಖುಷಿಯಲ್ಲಿರ್ತಾ ಇದ್ಲು. ಮನೆಗೆ ಹೋಗುವ ಮನೆಗೆ ಹೋಗುವ ಅಂತ ಹೇಳಿ ಜಗಳ ಬೇರೆ ಮಾಡ್ತಾ ಇದ್ಲು. ಅಕ್ಕ ಹೊರಡ್ತೇನೆ ಹೋಗ್ತೇನೆ ಅಂತ ಹೇಳುವಾಗ ಹೋಗೋದು ಬೇಡ ಅಂತ ಹೇಳಿ ನೋಡಿ ಹಠ ಮಾಡ್ತಾ ಇದ್ದಾಳೆ. ಯಾಕಂತ ಹೇಳಿದರೆ ಹಾಸ್ಪಿಟ್ಲಲ್ಲಿ ಒಂಥರ ಬೋರ್ ಅಲ್ವಾ, ಹಾಗಾಗಿ ನಾನು ಕೂಡ ಬರ್ತೇನೆ ಅಂತ ಹೇಳಿ ಹಠ ಮಾಡ್ತಾ ಇದ್ಲು. ಒಂದೊಂದು ಸಾರಿ ಜೋರು ಜ್ವರ ಬಂದಾಗ ತುಂಬಾ ಹಠ ಮಾಡ್ತಾ ಇದ್ಲು. ಸ್ವಲ್ಪ ಕಮ್ಮಿ ಆದಾಗ ಹೀಗೇನೆ ಆಟಾಡ್ಕೊಂಡಿದ್ಲು ಅವಳು. ನೋಡಿ ಕೈಯನ್ನು ತೋರಿಸ್ತಾ ಇದ್ದಾಳೆ, ಎಲ್ಲ ಸೂಜಿ ಚುಚ್ಚಿದ್ದಾರೆ ಅಂತ ಹೇಳಿ ಕೈಯನ್ನು ತೋರಿಸ್ಕೊಳ್ತಾ ಇದ್ದಾಳೆ. ಹಾಗೆ ನೋಡಿ ಅವಳ ದೊಡ್ಡಮ್ಮನ ಜೊತೆ ಅವಳು ಹೇಗೆ ಆಟಾಡ್ತಿದ್ದಾಳೆ ಅಂತ ಹೇಳಿ ನೋಡಿ. ಹಾಗೆ ನಾವು ಅಡ್ಮಿಟ್ ಆಗಿದ್ದು ಹಾಸ್ಪಿಟ್ಲಲ್ಲಿ ಮಂಗಳವಾರ ಸಂಜೆ, ಹಾಗೆ ಶುಕ್ರವಾರ ಸಂಜೆ ನಾವು ಡಿಸ್ಚಾರ್ಜ್ ಆಗಿ ಕೂಡ ಬಂದ್ವಿ. ಹಾಗೆ ನೋಡಿ ದಿಯಾ ಶುಕ್ರವಾರ ಸಂಜೆ ಡಿಸ್ಚಾರ್ಜ್ ಆಗಿ ಬಂದ ಮೇಲೆ ಇದು ಸಂಡೇ ಕಾರ್ಯಕ್ರಮ ಇತ್ತು, ಪ್ರೋಗ್ರಾಮ್. ನನ್ನ ಫ್ರೆಂಡ್ ಇದ್ದು ಅಣ್ಣನ ಮಗುವಿನ ತೊಟ್ಟಿಲು ಶಾಸ್ತ್ರ ಕಾರ್ಯಕ್ರಮ ಇತ್ತು, ಅದಕ್ಕೆ ನಾವು ಹೋಗಿದ್ವಿ. ದಿಯಾ ಬರಲಿಲ್ಲ, ನಾನೊಬ್ಬಳೇ ಹೋಗಿದ್ದೆ. ಹಾಗೆ ನೋಡಿ ಈ ಪುಟ್ಟ ಪಾಪು ಇದ್ದು ಕಾಲಿದ್ದು ಅಚ್ಚು ತೆಗಿತಾ ಇದ್ದಾರೆ ನೋಡಿ. ಹಾಗೆ ಈಗ ನೇಮನ್ನು ರಿವೀಲ್ ಮಾಡ್ತಾ ಇದ್ದಾರೆ ನೋಡಿ, ಏನು ಹೆಸರು ಅಂತ ಹೇಳಿ ನೋಡಿ. ನೋಡಿ ನಿಹಾನ್ ಆರ್ ಪೂಂಜಾ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಎಷ್ಟೊಂದು ಚೆನ್ನಾಗಿದೆ ಅಲ್ವಾ ಈ ಹೆಸರು. ಈಗ ನೋಡಿ ತೊಟ್ಟಿಲಿಗೆ ಹಾಕೋ ಶಾಸ್ತ್ರ ನಡೀತಾ ಇದೆ. ಅವರು ಶೆಟ್ಟಿ ಕುಟುಂಬದವರು ನೋಡಿ, ಅವರ ಶಾಸ್ತ್ರೋಕ್ತವಾಗಿ ಅವರ ಇದರಲ್ಲಿ ಹೇಗೆ ಶಾಸ್ತ್ರ ಇದೆ ಆ ಥರ ಅವರು ತೊಟ್ಟಿಲು ಶಾಸ್ತ್ರ ಮಾಡ್ತಾ ಇದ್ದಾರೆ ನೋಡಿ.
ಹಾಗೆ ಇಲ್ಲಿ ನೋಡಿ, ಲೆಫ್ಟ್ ಸೈಡಲ್ಲಿ ನಿಂತವನು ರತನ್ ಅಂತ ಹೇಳಿ ನಮ್ಮ ಕಾಲೇಜ್ ಮೇಟ್. ಅವನ ಅಣ್ಣನ ಮಗನದ್ದು ತೊಟ್ಟಿಲು ಶಾಸ್ತ್ರ ಮಗುವಿದ್ದು. ಹಾಗೆ ನೋಡಿ, ಇವರೆಲ್ಲ ನಮ್ಮ ಕಾಲೇಜ್ ಫ್ರೆಂಡ್ಸ್ ನೋಡಿ. ಕೆಲವು ಜನ ಮಿಸ್ ಆಗಿದ್ದಾರೆ ಇದರಲ್ಲಿ, ಕೆಲವು ಜನ ಇದ್ದಾರೆ. ಹಾಯ್, ಇವತ್ತು ಸಂಡೇ ಸಂಜೆ ನಾನು ಫಂಕ್ಷನಿಗೆಲ್ಲ ಹೋಗಿ ಬಂದೆ. ನೀವು ಫಂಕ್ಷನಿದ್ದು ವಿಡಿಯೋವನ್ನು ಇದರಲ್ಲಿ ನೋಡಿದ್ರಲ್ವ? ಆದಷ್ಟು ವಿಡಿಯೋವನ್ನು ನಾನು ಇದರಲ್ಲಿ ಶೇರ್ ಮಾಡಿದ್ದೇನೆ. ಹಾಗೆ ನಾನು ಡೈಲಿ ವಿಡಿಯೋ ಹಾಕ್ಲಿಕ್ಕೆ ಆಗೋದಿಲ್ಲ, ನಾನು ಜಾಬಿಗೆ ಹೋಗ್ತಾ ಇದ್ದೇನಲ್ವ, ಹಾಗಾಗಿ ನಾನು ಯಾವಾಗ ಟೈಮ್ ಇರುತ್ತೆ ಆವಾಗ ವೀಡಿಯೋಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ಸಂಡೇ ಹೆಚ್ಚಾಗಿ ನಾನು ಮನೆಯಲ್ಲಿರ್ತೀನಲ್ವ, ಹಾಗಾಗಿ ಸಂಡೇದ್ದು ವ್ಲಾಗನ್ನು ನಾನು ಒಂದೊಂದು ಸಾರಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ದಿಯಾ ಇವಾಗ ಹುಷಾರಿದ್ದಾಳೆ. ಫ್ರೈಡೇ ನಂತರ ಇವಾಗ ಸ್ವಲ್ಪ ಮೆಡಿಸಿನ್ ಇದೆ. ಒಂದು ವಾರದ ನಂತರ ಡಾಕ್ಟ್ರು ವಾಪಸ್ ಚೆಕಪ್ಪಿಗೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ನೋಡುವ ದಿಯಾ ಏನು ಮಾಡ್ತಾ ಇದ್ದಾಳೆ, ದಿಯಾ ಹೇಗಿದ್ದಾಳೆ ಅಂತ ಹೇಳಿ ನಾನು ಮಾತಾಡಿಸ್ತೇನೆ ದಿಯನ ಹತ್ರ. ಹಾಗೆ ನನ್ನ ಚಾನೆಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕೂಡ ಕ್ಲಿಕ್ ಮಾಡಿ. ತುಂಬ ಜನ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾವುದಾದ್ರೂ ನಾನು ಹೊಸ ಹೊಸ ವೀಡಿಯೋಸ್ಗಳನ್ನು ಹಾಕಿದರೆ ನಿಮಗೆ ಅದರ ನೋಟಿಫಿಕೇಷನ್ ಕೂಡ ಬರ್ತದೆ. ನೋಡುವ, ದಿಯಾ ನಾನು ಇವಾಗ ಮಾತಾಡಿಸುವ. ದಿಯಾ ಏನು ಮಾಡ್ತಾ ಇದ್ದಾಳೆ ಅಂತ ಹೇಳಿ ನಾನು ತೋರಿಸ್ತೇನೆ, ಬನ್ನಿ.
ಹಾಯ್, ಹಲೋ, ನಮಸ್ತೆ. ನೀವು ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ.
ಹಾಯ್ ಮಾಡು ದಿಯಾ. ಇಲ್ಲಿ ನೋಡು, ಹಾಯ್ ಮಾಡು. ಹೇಗಿದ್ದಿ ಈಗ? ಹುಷಾರಿದ್ದೀಯಾ? ಮೊನ್ನೆ ನಿಂಗೆ ಏನಾಗಿತ್ತು ಹೇಳು? ಮೊನ್ನೆ ಎಂತಾಗಿತ್ತು? ಏನಾಗಿತ್ತು ಮೊನ್ನೆ ಹೇಳು? ಸಿಸ್ಟರ್ ಎಲ್ಲ ಎಂತ ಮಾಡ್ತಿದ್ರು?
ಪಟ್ಟು ಮಾಡಿ. ಕುರಿಯ ಮಾಡಿ.
ಟುಯ್ಯ ಮಾಡ್ತಿದ್ರಾ? ಎಲ್ಲಿ ಟುಯ್ಯ ಮಾಡ್ತಿದ್ರು ಸಿಸ್ಟರ್ ಎಲ್ಲ? ತೋರಿಸು, ಎಲ್ಲಿ ಮಾಡಿದ್ದು ಟುಯ್ಯ ಮಾಡಿದ್ದು? ಅದು ಕೆಳಗಿಡು. ಎಲ್ಲಿ ಟುಯ್ಯ ಮಾಡಿದ್ದು ಸಿಸ್ಟರ್ ನೋಡು, ತೋರಿಸು. ಅಲ್ಲಿಯಾ? ಯಾಕೆ?
ಗೊತ್ತಾ?
ಹಾಂ, ಅಲ್ಲಿ ಎಂತ ಆಗಿತ್ತು?
ಆ.
ಅಲ್ಲಿ ಎಂತ ಆಗಿತ್ತು?
ಅಲ್ಲಿ ಕಟ್ಟು.
ಹೌದಾ? ಹಾಂ, ಜ್ವರ ಬಂದಿತ್ತಾ? ಅದಕ್ಕೆ ಸಿಸ್ಟರ್ನವರು ಟುಯ್ಯ ಮಾಡಿದ್ದಾ? ನೋವಾಯ್ತಾ ನಿಂಗೆ? ಹ್ಞೂ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ? ಬೆಲ್ ಬಟನ್ ಎಲ್ಲ ಕ್ಲಿಕ್ ಮಾಡಿ, ಶೇರ್ ಮಾಡಿ.
ನೋಡಿ, ನಾನು ಅವತ್ತು ಒಂದು ವಿಡಿಯೋದಲ್ಲಿ ನಾನು ಹಾಕಿದ್ದೆ, ದೇವಸ್ಥಾನದಿಂದ ಗಿಡ ಕೊಟ್ಟಿದ್ರು ಅಂತ ಹೇಳಿ. ನಮ್ಮದು ಎಲ್ಲ ಗಿಡ ಸತ್ತೋಗಿತ್ತು. ಆದರೆ ನೋಡಿ, ಇವಾಗ ಒಂದು ಬದನೆ ಗಿಡದಲ್ಲಿ ಒಂದು ದೊಡ್ಡ ಬದನೆ ಒಂದಾಗಿದೆ. ಇದು ಫಸ್ಟ್ ಟೈಮ್ ಆದದ್ದು ನಮ್ಮ ಗಿಡದಲ್ಲಿ, ಇಷ್ಟವರೆಗೆ ಆಗಿರಲೇ ಇಲ್ಲ. ಒಂದು ಗಿಡ ಉಳಿದಿದೆ, ಅದರಲ್ಲಿ ಒಂದು ಬದನೆ ಆಗಿದೆ. ಇನ್ನೊಂದು ನೋಡಿ, ಹೂ ಬಿಡ್ತಾ ಉಂಟು. ಇನ್ನೊಂದು ಬದನೆಗೆ ಹೂ ಬಿಡ್ತಾ ಉಂಟು ನೋಡಿ, ಚಿಕ್ಕದಾಗಿದೆ ಒಂದು.
ಬಗ್ಗೆ ಅಮ್ಮ, ಬಗ್ಗೆ ಒಂದು.
ನೋಡುದಿ ಅಲ್ಲಿ ಬದನೆ ಆದದ್ದು ನೋಡು. ಹ್ಞೂ, ಎಲ್ಲಿ ಉಂಟು? ಹಾಂ, ತೆಗಿಬೇಡ, ಇರಲಿ ಆಯಿತಾ. ಮತ್ತು ಹಾಗಲಕಾಯಿದುಂಟು. ಹಾಗಲಕಾಯಿದ್ದು ಗಿಡದಲ್ಲಿ ನೋಡಿ, ಗಿಡ ದೊಡ್ಡದಾಗಿದೆ, ಬಳ್ಳಿ ಹೋಗಿದೆ ದೊಡ್ಡದು. ಆದರೆ ನೋಡಿ, ಚಿಕ್ಕ ಚಿಕ್ಕದಾಗುದು ಇದರಲ್ಲಿ, ತುಂಬ ದೊಡ್ಡದಾಗುದೇ ಇಲ್ಲ. ನೋಡಿ, ಈ ಇಷ್ಟು ಚಿಕ್ಕ ಒಂದು ಹೂ ಬಿಟ್ಟು ಇಷ್ಟು ಚಿಕ್ಕ ಕಾಯಿ ಆಗುವಾಗ ಕಾಣ್ತದ ನೋಡಿ, ಇಷ್ಟು ಚಿಕ್ಕದು ಕಾಯಿ ಆಗುವಾಗ ಅದು ಹಳದಿಯಾಗಿ ಹೋಗ್ತದೆ. ಯಾಕೆ ಅಂತ ಗೊತ್ತಿಲ್ಲ. ಯಾರಾದರೂ ಇದಕ್ಕೆ ಏನು ಹಾಕಬೇಕು ಒಳ್ಳೆಯದಾಗಬೇಕಾದ್ರೆ ಗಿಡ ಅಂತ ಹೇಳಿ ಗೊತ್ತಾದರೆ ನಿಮಗೆ ಕಮೆಂಟಲ್ಲಿ ತಿಳಿಸಿ ನನಗೆ, ಆಯಿತಾ? ಹಾಂ, ನೋಡಿ, ದಿಯಾ ಒಂದು ತೋರಿಸ್ತಾ ಇದ್ದಾಳೆ, ಇಷ್ಟು ದೊಡ್ಡದಾಗಿದೆ. ಇನ್ನು ಇದು ಇದಕ್ಕಿಂತ ದೊಡ್ಡದು ಆಗುದಿಲ್ಲ, ಇದು ಹಾಳಾಗ್ತದೆ. ಯಾಕೆ? ಮೊದಲು ದೊಡ್ಡ ದೊಡ್ಡದಾಗ್ತಿತ್ತು. ಇದು ಬೇರೆ ಗಿಡ, ಅವತ್ತಿದ್ದು ಗಿಡ ಅಲ್ಲ. ಇದರಲ್ಲಿ ಇಷ್ಟೇ ಚಿಕ್ಕದಾಗುದು. ಗಿಡದಲ್ಲಿ ಬಸಳೆ ಆಗಿದೆ. ಇದು ಈಗ ಸ್ವಲ್ಪ ದೊಡ್ಡದಾಗ್ತಾ ಬರ್ತಾ ಉಂಟಷ್ಟೇ. ಆದರೆ ಇದರದ್ದು ನೋಡಿ, ಈಗ ಸ್ವಲ್ಪ ಉದ್ದ ಬಂದ ದಂಟನ್ನು ನಾನು ಕಟ್ ಮಾಡಿ ಈಗ ಸಂಜೆಗೆ ಪದಾರ್ಥ ಮಾಡುವ ಅಂತ ಹೇಳಿದ್ದೇನೆ. ಇದರದ್ದು ಸಾಂಬಾರು ಮಾಡುವ ಅಂತ ಹೇಳಿ. ನೋಡಿ, ಇದು ಈಗ ಇಷ್ಟು ದೊಡ್ಡದು ಬರುವಾಗ ಸ್ವಲ್ಪ ಸ್ವಲ್ಪ ಅದರ ಕೊಡಿಯನ್ನು ಕಟ್ ಮಾಡ್ತಾ ಬಂದರೆ ಮತ್ತೆ ಸ್ವಲ್ಪ ದೊಡ್ಡದು ಬೇಗ ಆಗ್ತದೆ. ಹಾಗೆ ಅಂತೇಳಿ ಇದನ್ನೀಗ ಸ್ವಲ್ಪ ಕೊಯ್ಯುವ ಅಂತ ಹೇಳಿದ್ದೇನೆ.
ಹಾಗೆ ನೋಡಿ, ನಾನೀಗ ಬಸಳೆಯನ್ನು ಕಟ್ ಮಾಡ್ತಾ ಇದ್ದೇನೆ. ನಂದು ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಯಾಕಂತ ಹೇಳಿದರೆ ನಾನು ಮೊಬೈಲನ್ನೊಂದು ದೂರದಲ್ಲಿಟ್ಟು ವಿಡಿಯೋ ಮಾಡ್ತಾ ಇದ್ದೇನೆ. ನನಗೆ ವಿಡಿಯೋ ಮಾಡಲಿಕ್ಕೆ ಯಾರು ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕ್ಲಿಯರಾಗಿ ಕಾಣ್ತಾ ಇಲ್ಲ ಇದರಲ್ಲಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕೂಡ ಕ್ಲಿಕ್ ಮಾಡಿ. ಯಾಕಂತ ಹೇಳಿದರೆ ನೀವು ಸಪೋರ್ಟ್ ಮಾಡ್ತಾ ಇದ್ದರೆ ಹೀಗೇನೆ ನನಗೆ ವಿಡಿಯೋಗಳನ್ನು ಇನ್ನೂ ಜಾಸ್ತಿಯಾಗಿ ಬೇರೆ ಥರದ ವಿಡಿಯೋಗಳನ್ನು ಹಾಕಲಿಕ್ಕೆ ಕೂಡ ಒಂದು ಇಂಟ್ರೆಸ್ಟ್ ಬರ್ತದೆ. ಹಾಗಾಗಿ ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ.